ನಮಸ್ಕಾರ ವೀಕ್ಷಕರೇ, ನಾನು Dr Teena Bannihatti. ನಾವು ಈ ದಿನ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂದರೆ ಏನು, ಹೈ ರಿಸ್ಕ್ ಪ್ರೆಗ್ನೆನ್ಸಿಲಿ ಯಾವ ಥರ ಕೇರ್ ತಗೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಯಾವ ಪ್ರೆಗ್ನೆನ್ಸಿಲಿ ತಾಯಿ ಜೀವಕ್ಕೆ ಏನಾದ್ರು ಅಪಾಯ ಇರುತ್ತೋ ಅಥವಾ ಮಗುವಿನ ಜೀವಕ್ಕೆ ಅಪಾಯ ಇರುತ್ತೋ ಅದೆಲ್ಲ ಪ್ರೆಗ್ನೆನ್ಸಿಗಳನ್ನ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿಗಳು ಅಂತ ಕರಿತೀವಿ. ಇತ್ತೀಚಿನ ದಿನಗಳಲ್ಲಿ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅನ್ನೋದು ತುಂಬ ಸಾಮಾನ್ಯವಾಗಿದೆ. ನಲವತ್ತೆಂಟರಿಂದ ಐವತ್ತು ಪರ್ಸೆಂಟ್ ಪ್ರೆಗ್ನೆನ್ಸಿಗಳು ನಮ್ಮ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕ್ಯಾಟಗರಿಗೆ ಬರುತ್ತೆ. ಸೊ ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವಾಗ ಯಾವ್ದಾದ್ರು ಮಹಿಳೆ ಮೂವತ್ತೈದು ವರ್ಷ ಅಥವಾ ಅದಕ್ಕಿಂತ ಜಾಸ್ತಿ ಆಗಿದ್ದು ಆಕೆ ಗರ್ಭ ಧರಿಸಿದ್ರೆ ಅದು ಕೂಡ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ ನಾವು. ಮತ್ತೆ ಕೆಲವೊಂದು ಮೆಡಿಕಲ್ ಕಂಡೀಷನ್ ಆಲ್ರೆಡಿ ತಾಯಿಯಲ್ಲಿದ್ರೆ, ಅಂದ್ರೆ ಇವಾಗ ತಾಯಿಯ ಗರ್ಭಾಶಯದಲ್ಲಿ ಏನಾದ್ರು ಫೈಬ್ರಾಯ್ಡ್ ಗಡ್ಡೆಗಳಿದ್ರೆ, ಅಥವಾ ತಾಯಿಗೆ ಏನಾದ್ರು ಹೈ ಬಿ ಪಿ ಇದೆ, ಅಥವಾ ಸಕ್ಕರೆ ಕಾಯಿಲೆ ಇದೆ, ಅಥವಾ ತಾಯಿಗೆ ಹೃದಯ ಸಂಬಂಧಿ ಕಾಯಿಲೆಗಳಿದೆ, ಅಥವಾ ಮೂತ್ರಪಿಂಡ ಸಂಬಂಧಿ ಕಾಯಿಲೆಗಳು ಈ ಥರ ಏನಾದ್ರು ಇದ್ರೆ ಅವರೆಲ್ಲ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಕ್ಯಾಟಗರಿಗೆ ಬರ್ತಾರೆ. ಮತ್ತೆ ಇದಾಗಲೇ ಇವಾಗ ಗರ್ಭಿಣಿ ಇರೋ ಮಹಿಳೆಗೆ ಇದಾಗಲೇ ಎರಡು ಅಥವಾ ಅದಕ್ಕಿಂತ ಜಾಸ್ತಿ ಬಾರಿ ಗರ್ಭಪಾತ ಆಗಿದ್ರೆ ಅಥವಾ ಕೃತಕ ಗರ್ಭಧಾರಣೆಯಿಂದ ಗರ್ಭ ಧರಿಸಿದ್ರೆ ಅದೆಲ್ಲ ಹೈ ರಿಸ್ಕ್ ಪ್ರೆಗ್ನೆನ್ಸಿಗೆ ಬರುತ್ತೆ. ಇನ್ನೂ ಸ್ವಲ್ಪ ಕಂಡೀಷನ್ಸ್ ಇರುತ್ತೆ, ಅದೆಲ್ಲ ಗರ್ಭ ಧರಿಸಿದ ನಂತರ ಕಾಣಿಸ್ಕೊಳ್ಳುತ್ತೆ. ಹೇಳ್ಬೇಕಂದ್ರೆ ಇವಾಗ ಮಲ್ಟಿಪಲ್ ಪ್ರೆಗ್ನೆನ್ಸಿ ಅಂದ್ರೆ ಅವಳಿ ಜವಳಿ ಮಕ್ಕಳಿರೋದು ಅಥವಾ ತ್ರಿವಳಿ ಮಕ್ಕಳಿರೋದು, ಅದೆಲ್ಲ ಗರ್ಭ ಧರಿಸಿದ ನಂತರನೇ ಗೊತ್ತಾಗೋದು. ಸೊ ಅದು ಬಿಟ್ಟು ಪ್ಲಾಸೆಂಟಾ ಪ್ರೀವಿಯಾ ಅಂತ ಒಂದು ಕಂಡೀಷನ್ ಇರುತ್ತೆ. ನೋಡಿ, ಪ್ಲಾಸೆಂಟಾ ಅಂದ್ರೆ ತಾಯಿ ಮತ್ತು ಮಗುವಿನ ಮಧ್ಯೆ ಇರ್ತಕ್ಕಂಥ ಸೇತುವೆ ತರ. ನಾರ್ಮಲ್ ಆಗಿ ಪಾಪು ಕೆಳಗಡೆ ಇರುತ್ತೆ, ಪ್ಲಾಸೆಂಟಾ ಬಂದು ಗರ್ಭಚೀಲದ ಮೇಲ್ಭಾಗದಲ್ಲಿ ಅಂಟ್ಕೊಂಡಿರುತ್ತೆ. ಒಂದ್ ವೇಳೆ ಆ ಪ್ಲಾಸೆಂಟಾ ಏನಾದ್ರು ಗರ್ಭಚೀಲದ ಬಾಯಿ ಮೇಲೆ ಕೂತ್ಕೊಂಡಿದ್ರೆ ನಾವು ಅದಕ್ಕೆ ಪ್ಲಾಸೆಂಟಾ ಪ್ರೀವಿಯಾ ಅಂತ ಕರಿತೀವಿ. ಸೊ ಇದನ್ ಬಿಟ್ಟು ಈಗಾಗಲೇ ಹೇಳ್ದಂತೆ ಸಕ್ಕರೆ ಕಾಯಿಲೆ ಬರ್ಬೋದು, ಬಿ ಪಿ ಕಾಯಿಲೆ ಬರ್ಬೋದು. ಕೆಲವೊಬ್ರು ಗರ್ಭಿಣಿಯರಿಗೆ ಆರು ತಿಂಗಳು ಏಳು ತಿಂಗಳಿಂದ ಸಕ್ಕರೆ ಕಾಯಿಲೆ ಶುರುವಾಗುತ್ತೆ. ನಾವು ಅದಕ್ಕೆ ಜೆಸ್ಟೇಷನಲ್ ಡಯಾಬಿಟಿಸ್ ಮೆಲೈಟಸ್ ಅಂತ ಕರಿತೀವಿ. ಇನ್ನು ಕೆಲವೊಂದು ಗರ್ಭಿಣಿಯರಿಗೆ ಏಳು ಎಂಟು ತಿಂಗಳಲ್ಲಿ, ಕೆಲವೊಮ್ಮೆ ಒಂಬತ್ತು ತಿಂಗಳಲ್ಲಿ ಕೂಡ ಹೈ ಬಿ ಪಿ ಬರೋ ಸಾಧ್ಯತೆ ಇರುತ್ತೆ. ಸೊ ಇದು ಕೂಡ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಆರು ತಿಂಗಳಲ್ಲಿ ಅಥವಾ ಏಳು ತಿಂಗಳಲ್ಲಿ ಗರ್ಭಪಾತ ಆಗ್ತಾ ಇರುತ್ತೆ. ಅಂಥ ಮಹಿಳೆ ಈಗ ಪ್ರೆಗ್ನೆಂಟ್ ಇದ್ರೆ, ಗರ್ಭ ಧರಿಸಿದ್ರೆ ಆಕೆ ಕೂಡ ಹೈ ರಿಸ್ಕ್ ಪ್ರೆಗ್ನೆನ್ಸಿಯೇ ಬರ್ತಾಳೆ. ಮತ್ತೆ ಈಗ ಏನಾದರೂ ಏಳು ತಿಂಗಳು ಎಂಟು ತಿಂಗಳಲ್ಲಿ ಏನಾದ್ರು ನೀರು ಒಡೆದೋಗ್ಬಿಟ್ರೆ ಅದಕ್ಕೆ ಪ್ರಿಮೆಚ್ಯೂರ್ ರಪ್ಚರ್ ಆಫ್ ಮೆಮ್ಬ್ರೇನ್ಸ್ ಅಂತ ಕರಿತೀವಿ. ಸೊ ಇದೆಲ್ಲ ಗರ್ಭಾವಸ್ಥೆಯನ್ನ, ಪ್ರೆಗ್ನೆನ್ಸಿಗಳನ್ನ ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ. ಪ್ರೆಗ್ನೆನ್ಸಿ ಪ್ಲಾನ್ ಮಾಡೋದಕ್ಕಿಂತ ಮುಂಚೆನೆ ನೀವು ವೈದ್ಯರನ್ನ ಭೇಟಿಯಾಗಿ ಸ್ವಲ್ಪ ಪ್ರೀ ಕನ್ಸೆಪ್ಷನಲ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡ್ರೆ ನಮಗೆ ಗೊತ್ತಾಗ್ಬಿಡುತ್ತೆ ಏನಾದ್ರು ಹೈ ರಿಸ್ಕ್ ಫ್ಯಾಕ್ಟರ್ಸ್ ಇದೆನಾ ಇಲ್ವಾ ಅಂತ. ಅಂದ್ರೆ ಇವಾಗ ಸಕ್ಕರೆ ಕಾಯಿಲೆ ಇದೆನಾ ಇಲ್ವಾ, ಬಿ ಪಿ ಇದೆನಾ ಇಲ್ವಾ, ಅಥವಾ ಗರ್ಭಚೀಲದಲ್ಲಿ ಏನಾದ್ರು ಗಡ್ಡೆಗಳಿದೆನಾ, ಇದನ್ನೆಲ್ಲ ನಾವು ಕಂಡುಹಿಡಿಬೋದು. ಇನ್ನು ಯಾರಿಗಾರು ಥೈರಾಯ್ಡ್ ಸಂಬಂಧಿತ, ಹೃದಯ ಸಂಬಂಧಿತ, ಮೂತ್ರಪಿಂಡ ಸಂಬಂಧಿತ ಕಾಯಿಲೆ ಇದೆ ಅಂದ್ರೆ ಅವ್ರಿಗೆ ಆಲ್ರೆಡಿ ಮುಂಚೆನೆ ಗೊತ್ತಿರುತ್ತೆ. ಗೊತ್ತಿಲ್ಲ ಅಂದ್ರೂ ನಾವು ಅದನ್ನ ಪ್ರೀ ಕನ್ಸೆಪ್ಷನಲ್ ಟೆಸ್ಟ್ ಅಲ್ಲಿ ಕಂಡುಹಿಡಿಬೋದು. ಹಾಗೇನಾದ್ರು ಇದ್ರೆ ನೀವು ಗರ್ಭಧಾರಣೆಗೂ ಮುನ್ನಾನೇ ಇದಕ್ಕೆಲ್ಲ ಟ್ರೀಟ್ಮೆಂಟ್ ತಗೊಂಡ್ಬಿಟ್ರೆ ತುಂಬಾ ಒಳ್ಳೇದು. ಸೊ ಒಂದು ಸಲ ನೀವು ಆರೋಗ್ಯವಂತರಾಗಿ ಅದೆಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡ್ಮೇಲೆ ನಂತರ ಗರ್ಭ ಧರಿಸಿದ್ರೆ ಒಳ್ಳೇದು. ಸೊ ಇನ್ನೂ ಸ್ವಲ್ಪ ಇರ್ತವೆ, ಇವಾಗ ಟ್ವಿನ್ ಪ್ರೆಗ್ನೆನ್ಸಿ ಅಥವಾ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆಗಳು ಗರ್ಭಾವಸ್ಥೆಯಲ್ಲಿ ಬಂದರೆ ಏನು ಮಾಡಬೇಕು? ಸೊ ಆವಾಗ ನೀವು ಸ್ವಲ್ಪ ಜಾಸ್ತಿ ಬಾರಿ ವೈದ್ಯರನ್ನ ಭೇಟಿ ಆಗ್ತಕ್ಕಂಥ ಸಂದರ್ಭ ಬರ್ಬೋದು. ಇವಾಗ ನಾರ್ಮಲ್ ಆಗಿ ನಾವು ಮೊದಲು ಏಳು ತಿಂಗಳಲ್ಲಿ ತಿಂಗಳಿಗೆ ಒಂದು ಬಾರಿ ಕರಿತೀವಿ. ಆ ನಂತರ ಇಪ್ಪತ್ತೆಂಟು ವಾರಗಳಿಂದ ಮೂವತ್ತಾರು ವಾರಗಳಲ್ಲಿ ಎರಡು ವಾರಕ್ಕೆ ಒಂದ್ಸಲ ವಿಸಿಟಿಗೆ ಬರಬೇಕಾಗತ್ತೆ. ಅದೇ ಮೂವತ್ತಾರು ವಾರಗಳ ನಂತರ ವಾರ ವಾರ ವೈದ್ಯರನ್ನ ಭೇಟಿ ಆಗ್ಬೇಕಾಗತ್ತೆ. ಆದ್ರೆ ಯಾವುದೇ ಮಹಿಳೆಗೆ ಈ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೆ ಸ್ವಲ್ಪ ಜಾಸ್ತಿ ಬಾರಿ ವೈದ್ಯರನ್ನ ಭೇಟಿ ಆಗ್ತಕ್ಕಂಥ ಸಂದರ್ಭ ಬರ್ಬೋದು. ಮತ್ತೆ ಈಗ ಅಲ್ಟ್ರಾಸೌಂಡ್ಗಳು ನಾರ್ಮಲ್ ಆಗಿ ಲೋ ರಿಸ್ಕ್ ಪ್ರೆಗ್ನೆನ್ಸಿಲಿ ಒಂದು ನಾಲ್ಕರಿಂದ ಐದು ಅಲ್ಟ್ರಾಸೌಂಡ್ ಸ್ಕ್ಯಾನ್ಗಳನ್ನ ಮಾಡಿಸಿದ್ರೆ ಸಾಕು. ಆದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿಗಳಲ್ಲಿ ಕೆಲವೊಮ್ಮೆ ಮೂರರಿಂದ ನಾಲ್ಕು ವಾರಗಳಿಗೆ ಒಮ್ಮೆ ಸ್ಕ್ಯಾನ್ ಮಾಡಿಸ್ತಕ್ಕಂಥ ಅಗತ್ಯಗಳು ಬೀಳ್ಬೋದು. ಮತ್ತೆ ಇವಾಗ ಸಕ್ಕರೆ ಕಾಯಿಲೆ ಇದ್ರೆ, ಬಿ ಪಿ ಕಾಯಿಲೆ ಇದ್ರೆ ಸ್ವಲ್ಪ ಫಿಸಿಷಿಯನ್ ಅಥವಾ ಎಂಡೋಕ್ರಿನಾಲಜಿಸ್ಟ್ ಒಪಿನಿಯನ್ ಮತ್ತೆ ಅವ್ರ ಕೇರ್ ಕೂಡ ಬೇಕಾ ಬೇಕಾಗಿರತ್ತೆ. ಸೊ ಇವಾಗ ಹೇಗೆಲ್ಲ ನಾವು ಕೇರ್ ಕೊಡ್ಬೋದು ನೋಡಿ. ಇವಾಗ ಗರ್ಭಾವಸ್ಥೆಯಲ್ಲಿ ನಾವು ಒಳ್ಳೆ ಪ್ರೆಗ್ನೆನ್ಸಿ ಕೇರ್ ಕೊಟ್ಟಿದ್ದೇ ಆದರೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೂ ಕೂಡ ಆರೋಗ್ಯವಂತ ತಾಯಿ ಆರೋಗ್ಯವಂತ ಮಗುವನ್ನ ಪಡಿಬೋದು. ಮತ್ತೆ ನಾರ್ಮಲ್ ಡೆಲಿವರಿ ಆಗ್ತಕ್ಕಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಈಗ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಯಾವ್ದಾದ್ರು ಮಹಿಳೆಗೆ ಸಕ್ಕರೆ ಕಾಯಿಲೆ ಇದ್ರೆ, ಸೊ ಆ ಸಕ್ಕರೆ ಕಾಯಿಲೆ ಮುಂಚೆನೂ ಇರ್ಬೋದು ಅಥವಾ ಅವಳು ಗರ್ಭಿಣಿ ಆದ ನಂತರ ಆರು ಅಥವಾ ಏಳು ತಿಂಗಳಲ್ಲಿ ಕಾಣಿಸ್ಕೊಂಡಿದ್ರು ಕೂಡ ನಾವು ಗರ್ಭಿಣಿಗೆ ಹೇಳ್ತೀವಿ ಪದೇ ಪದೇ ಇವಾಗ ಶುಗರ್ನ ಮಾನಿಟರ್ ಮಾಡಬೇಕು ಅಂತ. ಸೊ ಬೆಳಗ್ಗೆ ಎದ್ಮೇಲೆ ಒಂದ ತಕ್ಷಣ ಮತ್ತೆ ಊಟ ಆದ ತಕ್ಷಣ ಒಂದು ತಾಸಿನ ನಂತರ ಶುಗರ್ಸ್ನ ಮಾನಿಟರ್ ಮಾಡಬೇಕಾಗತ್ತೆ. ಸೊ ಅದನ್ನ ನೀವು ತಗೊಂಡೋಗಿ ನಿಮ್ಮ ವೈದ್ಯರಿಗೆ ತೋರಿಸಿದ್ರೆ ಹೇಳ್ತಾರೆ ಅದೆಲ್ಲ ಶುಗರ್ ಎಲ್ಲ ಕಂಟ್ರೋಲಲ್ಲಿ ಇದೆನಾ ಇಲ್ವಾ ಅಂತ ಹೇಳಿ. ಸೊ ನಾವೀಗ ಶುಗರ್ಸ್ನ ಚೆನ್ನಾಗಿ ಮಾನಿಟರ್ ಮಾಡಿಕೊಂಡು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ನಮ್ಮ ತಾಯಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಪಾಪು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇಬ್ರು ಆರೋಗ್ಯ ಚೆನ್ನಾಗಿದ್ರೆ ಆಟೋಮ್ಯಾಟಿಕಲಿ ನಾರ್ಮಲ್ ಡೆಲಿವರಿ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇವಾಗ ನೋಡಿ, ಶುಗರ್ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳಿಲ್ಲ ಅಂತಂದ್ರೆ ಪಾಪುದು ತೂಕ ನಾಲ್ಕು ಕೆ ಜಿ, ನಾಲ್ಕೂವರೆ ಕೆ ಜಿ ಆ ಥರ ಎಲ್ಲ ಆದ್ರೆ ಆಟೋಮೆಟಿಕಲಿ ಅದು ಸಿಸೇರಿಯನ್ ಸೆಕ್ಷನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಶುಗರ್ಸ್ನ ಮಾನಿಟರ್ ಮಾಡೋದು, ಅದಕ್ಕೆ ತಕ್ಕಂಗೆ ನಮ್ಮ ಆಹಾರನ ಅಡ್ಜಸ್ಟ್ ಮಾಡ್ಕೊಳ್ಳೋದು ತುಂಬಾ ಪ್ರಮುಖವಾಗುತ್ತೆ. ಸೊ ಇನ್ನು ಬಿ ಪಿ ಕಾಯಿಲೆಗೆ ಬರೋದಾದ್ರೆ ಈಗ ಕೆಲವೊಬ್ರು ಮಹಿಳೆಯರಿಗೆ ಏಳು ಎಂಟು ತಿಂಗಳಲ್ಲಿ ಬಿ ಪಿ ಕಾಯಿಲೆ ಬರ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ಮೂರು ತಿಂಗಳಲ್ಲಿ ಮಾಡ್ತಕ್ಕಂಥ ಸ್ಕ್ಯಾನ್, ಎನ್ ಟಿ ಸ್ಕ್ಯಾನಲ್ಲೇ ಕಂಡು ಹಿಡಿಬೋದು ಈ ಗರ್ಭಿಣಿಗೆ ಏಳು ಎಂಟು ಒಂಬತ್ತು ತಿಂಗಳಲ್ಲಿ ಹೈ ಬಿ ಪಿ ಬರ್ಬೋದಾ ಇಲ್ವಾ ಅಂತ ಹೇಳಿ. ಸೊ ಆ ಥರ ಏನಾದ್ರು ನಮಗೆ ಕಂಡು ಬಂದ್ರೆ ಎಕೋಸ್ಪ್ರಿನ್ ಅಂತಕ್ಕಂಥ ಮಾತ್ರೆನ ಶುರು ಮಾಡ್ತೀವಿ. ಆವಾಗ ಏನಾಗುತ್ತೆ, ಮಗುಗೆ ಒಳ್ಳೆ ರಕ್ತ ಸಂಚಾರ ಹೋಗುತ್ತೆ, ಮಗು ಗ್ರೋತ್ ಚೆನ್ನಾಗಿರುತ್ತೆ, ಮತ್ತೆ ಹೈ ಬಿ ಪಿ ಬರತಕ್ಕಂಥ ಸಾಧ್ಯತೆಗಳು ಎಂಬತ್ತರಿಂದ ತೊಂಬತ್ತು ಭಾಗ ಕಡಿಮೆ ಆಗುತ್ತೆ. ಒಂದ್ ವೇಳೆ ಅವ್ರಿಗೆ ಹೈ ಬಿ ಪಿ ಬಂದ್ರೂ ಸಹ ಅದ್ರದ್ದು ಸಿವಿಯರಿಟಿ ಕಡಿಮೆ ಆಗುತ್ತೆ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಆರೋಗ್ಯವಂತ ತಾಯಿ ಮತ್ತೆ ಆರೋಗ್ಯವಂತ ಮಗು ಇದ್ರೆ ಆಟೋಮೆಟಿಕಲಿ ನಮಗೆ ನಾರ್ಮಲ್ ಡೆಲಿವರಿ ಆಗ್ತಕ್ಕಂಥ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ.
ಇನ್ನು ಕೆಲವೊಬ್ಬರಿಗೆ ಈ ಗರ್ಭಚೀಲದ ಬಾಯಿಗೆ ನಾವು ಸರ್ವಿಕ್ಸ್ ಅಂತ ಹೇಳ್ತೀವಿ, ಅದು ತುಂಬಾ ವೀಕ್ ಇರುತ್ತೆ. ನೋಡಿ, ಪದೇ ಪದೇ ಈಗ ಮೊದಲ ಪ್ರೆಗ್ನೆನ್ಸಿಲಿ ಪದೇ ಪದೇ ಆರು ತಿಂಗಳಲ್ಲಿ ಏಳು ತಿಂಗಳಲ್ಲಿ ಗರ್ಭಪಾತ ಆಗ್ತಾ ಇದ್ರೆ ಅದಕ್ಕೆ ನಾವು ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಹೇಳ್ತೀವಿ. ಆ ಥರ ಇರೋ ಪೇಷಂಟ್ಸ್ಗೆ ನಾವು ಈ ಪ್ರೆಗ್ನೆನ್ಸಿಲಿ ಮೂರು ತಿಂಗಳ ಸ್ಕ್ಯಾನ್ ಕಳೆದ ನಂತರ, ಅಂದರೆ ಎನ್ ಟಿ ಸ್ಕ್ಯಾನ್ ಮಾಡಿಸಿ ಡಬಲ್ ಮಾರ್ಕರ್ ಎಲ್ಲ ಮಾಡಿಸಿದ್ಮೇಲೆ ನಮ್ಮ ಮಗು ಎಲ್ಲ ಚೆನ್ನಾಗಿದೆ ಸ್ಕ್ಯಾನಲ್ಲಿ ಅಂತ ಬಂದಮೇಲೆ ಸರ್ವಿಕ್ಸ್ಗೆ ಒಂದು ಹೊಲಿಗೆ ಹಾಕ್ಬೋದು. ಅದಕ್ಕೆ ನಾವು ಸರ್ವೈಕಲ್ ಸ್ಟಿಚ್ ಅಥವಾ ಸರ್ವೈಕಲ್ ಎನ್ಸರ್ಕ್ಲಾಜ್ ಅಂತ ಕರಿತೀವಿ. ಹೀಗೆ ಮಾಡೋದ್ರಿಂದ ಈ ಗರ್ಭಾವಸ್ಥೆಯಲ್ಲಿ ಏಳು ತಿಂಗಳು ಎಂಟು ತಿಂಗಳಿಗೆ ಆಗ್ತಕ್ಕಂಥ ಹೆರಿಗೆನ ನಿಲ್ಲಿಸಿ ಚೆನ್ನಾಗಿ ನಮ್ಮ ಮಗು ಮೆಚ್ಯೂರ್ ಆದಮೇಲೆ ಒಂಬತ್ತು ತಿಂಗಳ ಹೆರಿಗೆ ಆಗೋದನ್ನ ಜಾಸ್ತಿ ಮಾಡ್ಬೋದು. ನಾವು ನಾವು ಹೈ ರಿಸ್ಕ್ ಪ್ರೆಗ್ನೆನ್ಸಿನ ಆದಷ್ಟು ತಡೆಗಟ್ಟಬೇಕು ಅಂದರೆ ನೀವು ಗರ್ಭಧಾರಣೆಗೂ ಮುನ್ನಾನೇ ನಿಮ್ಮ ವೈದ್ಯರನ್ನ ಭೇಟಿಯಾಗಿ ಅವ್ರ ಹತ್ರ ಸಲಹೆ ತಗೋಬೇಕಾಗತ್ತೆ. ನಿಮಗೆ ಇದಾಗಲೇ ಏನಾದ್ರು ಮೆಡಿಕಲ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದ್ದರೆ ಅದ್ರ ಬಗ್ಗೆ ಎಲ್ಲ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ. ಸೊ ನಿಮ್ಮ ಆರೋಗ್ಯ ಚೆನ್ನಾಗಿಟ್ಕೋಬೇಕು, ತೂಕ ಚೆನ್ನಾಗಿಟ್ಕೋಬೇಕು, ಸಮತೋಲನವಾದ ಪೌಷ್ಟಿಕ ಆಹಾರ ತಗೊಳ್ಬೇಕು, ಕಾಲ ಕಾಲಕ್ಕೆ ಸರಿಯಾಗಿ ವ್ಯಾಯಾಮ ಮಾಡಬೇಕು. ಮತ್ತು ಯಾರು ಧೂಮ್ರಪಾನ ಮಾಡ್ತಾ ಇದ್ರೆ, ಮದ್ಯಪಾನ ಮಾಡ್ತಾ ಇದ್ರೆ ಅದನ್ನೆಲ್ಲ ಬಿಟ್ಬಿಡ್ಬೇಕು. ಹಿಂದಿನ ಕಾಲದಲ್ಲಾದರೆ ಬರೀ ಗಂಡಸರಷ್ಟೇ ಧೂಮ್ರಪಾನ ಮದ್ಯಪಾನ ಮಾಡ್ತಾ ಇದ್ರು, ಬಟ್ ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ಮಾಡ್ತಾರೆ. ಸೊ ಆದ್ರಿಂದ ಗರ್ಭಧಾರಣೆಗೂ ಮುನ್ನ ನಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ಳೋದು ತುಂಬ ಪ್ರಮುಖ ಆಗತ್ತೆ. ಸೊ ಗರ್ಭಧಾರಣೆ ಆದಮೇಲೂ ಸಹ ಕಾಲ ಕಾಲಕ್ಕೆ ಸರಿಯಾಗಿ ವೈದ್ಯರನ್ನ ಭೇಟಿಯಾಗಿ ಅವ್ರು ಕೊಡ್ತಕ್ಕಂಥ ಸಲಹೆಗಳನ್ನ ಪಾಲಿಸ್ಬೇಕಾಗತ್ತೆ. ಸೊ ಎಲ್ಲರೂ ಆರೋಗ್ಯವಂತರಾಗಿ ಬಾಳಿರಿ, ಆರೋಗ್ಯವಂತವಾಗಿ ಗರ್ಭಧರಿಸಿ, ಸುಖಮಯವಾದ ಗರ್ಭಾವಸ್ಥೆಯನ್ನು ಹೊಂದಿ ಸುಖಮಯವಾದ ಹೆರಿಗೆಯನ್ನು ಮಾಡಿಸ್ಕೊಳ್ಳಿ. ಧನ್ಯವಾದಗಳು.